ಬನ್ನಿ, ಇವತ್ತಿನ ನಮ್ಮ ಚರ್ಚೆ ಶುರು ಮಾಡೋಣ. ನಾವಿವತ್ತು ಮಾತಾಡ್ತಿರೋದು ಆ, ಗ್ರಾಮೀಣ ಭಾರತದಲ್ಲಿ ಪಂಚಾಯಿತಿಗಳು ಏನೆಲ್ಲ ಸೌಲಭ್ಯಗಳನ್ನು ಕೊಡ್ತವೆ ಅನ್ನೋದ್ರ ಬಗ್ಗೆ. ನಮ್ಮ ಹತ್ರ ಇರೋ ಮಾಹಿತಿಯಲ್ಲಿ ನೋಡಿದ್ರೆ ಈ ಪಂಚಾಯಿತಿಗಳಿದೆಯಲ್ಲ, ಸರ್ಕಾರದ ಯೋಜನೆಗಳನ್ನ ಜನರಿಗೆ ತಲುಪಿಸೋಕೆ ಆ, ಒಂದು ಮುಖ್ಯ ಸೇತುವೆ ಮಾದರಿ.
ಹೌದು, ಖಂಡಿತ. ಪಂಚಾಯಿತಿ ಅಂದ್ರೇನೆ ಹಳ್ಳಿ ಮಟ್ಟದಲ್ಲಿ ಒಂದು ಸ್ವ ಆಡಳಿತ ಸಂಸ್ಥೆ ಅಂತ ಹೇಳ್ಬಹುದು. ಇದು ಸಾಮಾನ್ಯವಾಗಿ ಈಗ ಗ್ರಾಮ ಸಭೆ, ಗ್ರಾಮ ಪಂಚಾಯಿತಿ, ಆಮೇಲೆ ತಾಲೂಕು, ಜಿಲ್ಲಾ ಪಂಚಾಯಿತಿ ಅಂತ ಆ, ಬೇರೆ ಬೇರೆ ಹಂತಗಳಲ್ಲಿ ಕೆಲಸ ಮಾಡತ್ತೆ. ಇದರ ಮುಖ್ಯ ಉದ್ದೇಶವೇನು ಅಂದ್ರೆ ಸರ್ಕಾರದ ಸಹಾಯ ನೇರವಾಗಿ ಜನರಿಗೆ ಸಿಗಬೇಕು ಅನ್ನೋದು.
ಸರಿ, ಹಾಗಾದರೆ ಈ ನಮ್ಮ ಹತ್ರ ಇರೋ ಮಾಹಿತಿಯಲ್ಲಿ ಯಾವ್ಯಾವ ಮುಖ್ಯ ಸೌಲಭ್ಯಗಳ ಬಗ್ಗೆ ಹೇಳಿದ್ದಾರೆ? ಮೊದಲನೇದಾಗಿ ಆ, ಮನೆ ಕಟ್ಟೋದು ಮತ್ತೆ ಶೌಚಾಲಯ ಕಟ್ಟೋದು, ಇದರ ಬಗ್ಗೆ ಏನಿದೆ?
ಹ್ಮ್ ಹ್ಮ್ ಇದರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇದೆಯಲ್ಲ, ಗ್ರಾಮೀಣ ಭಾಗಕ್ಕೆ ಪಿವೈಎಂಎಜಿ ಅಂತ, ಅದರ ಕೆಳಗೆ ಮನೆ ಕಟ್ಕೊಳ್ಳೋಕೆ ಸಹಾಯ ಸಿಗುತ್ತೆ. ಹಾಗೇನೆ ಸ್ವಚ್ಛ ಭಾರತ ಮಿಷನ್, ಅದರಲ್ಲಿ ಶೌಚಾಲಯ ನಿರ್ಮಾಣಕ್ಕೆ ಒತ್ತು ಕೊಟ್ಟಿದ್ದಾರೆ.
ಹೌದು, ಇದು ನಿಜಕ್ಕೂ ಜನರ ಜೀವನದ ಗುಣಮಟ್ಟ ಸುಧಾರಿಸೋಕೆ ಎಷ್ಟು ಮುಖ್ಯ ಅಲ್ವಾ? ಒಂದು ಒಳ್ಳೆ ಮನೆ, ಒಂದು ಶೌಚಾಲಯ.
ಖಂಡಿತವಾಗಿಯೂ. ಬರೀ ಸೂರು ಅಷ್ಟೇ ಅಲ್ಲ, ಜನರ ಆರೋಗ್ಯ, ಅವರ ಘನತೆ ಎಲ್ಲದಕ್ಕೂ ಇದು ಸಂಬಂಧಪಟ್ಟಿದ್ದು. ಇದರ ಜೊತೆಗೆ ಆ, ಇನ್ನೊಂದು ದೊಡ್ಡ ಯೋಜನೆ ಎಂಜಿಎನ್ಆರ್ಇಜಿಎ, ಅಂದ್ರೆ ನರೇಗಾ ಅಂತಾರಲ್ಲ.
ಹಾ ಹಾ ನರೇಗಾ, ನೂರು ದಿನದ ಕೆಲಸ ಕೊಡ್ತಾರಲ್ಲ ಅದು?
ಹೌದು, ಅದೇ. ವರ್ಷಕ್ಕೆ ನೂರು ದಿನಗಳ ಕೆಲಸದ ಗ್ಯಾರಂಟಿ. ಇದರಿಂದ ಹಳ್ಳಿಯ ಜನರಿಗೆ ಸ್ವಲ್ಪ ಆರ್ಥಿಕ ಭದ್ರತೆ ಸಿಗುತ್ತೆ. ಆದ್ರೆ ಇಲ್ಲಿ ಗಮನಿಸಬೇಕಾದದ್ದು ಏನಂದ್ರೆ, ಇದು ಬರೀ ಕೂಲಿ ಕೊಡೋದು ಮಾತ್ರ ಅಲ್ಲ. ಇದರಿಂದ ಹಳ್ಳಿಗಳಲ್ಲಿ ಕೆರೆ ಕಟ್ಟೋದು, ರಸ್ತೆ ಮಾಡೋದು, ಈ ತರ ಆಸ್ತಿಗಳ ನಿರ್ಮಾಣ ಕೂಡ ಆಗುತ್ತೆ.
ಓ ಹೌದಾ, ಅಂದ್ರೆ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನೋ ಹಾಗೆ ಆಯಿತು. ಸರಿ, ಆಮೇಲೆ ಕೃಷಿ ಬಗ್ಗೆ ಏನಾದರೂ ಇದೆಯಾ? ರೈತರಿಗೆ ಸಹಾಯ?
ಇದೆ ಇದೆ. ಕೃಷಿಗೆ ಸಂಬಂಧಪಟ್ಟ ಹಾಗೆ ಈಗ ಬೀಜ, ಗೊಬ್ಬರ ಇದಕ್ಕೆಲ್ಲ ಸಬ್ಸಿಡಿ ಸಿಗುತ್ತೆ ಅಂತ ಹೇಳಿದ್ದಾರೆ. ಆಮೇಲೆ ನೀರಾವರಿ ಸೌಲಭ್ಯಕ್ಕೆ, ಅಂದ್ರೆ ಬಾವಿ ತೋಡ್ಸೋದು, ಕೆರೆ ಅಭಿವೃದ್ಧಿ ಮಾಡೋದು, ಅದಕ್ಕೂ ಸಹಾಯದ ಬಗ್ಗೆ ಮಾಹಿತಿ ಇದೆ.
ಹ್ಮ್ ಆಮೇಲೆ ಮಹಿಳೆಯರು ಮತ್ತು ಮಕ್ಕಳ ಕಲ್ಯಾಣದ ಬಗ್ಗೆನೂ ಕೆಲವು ವಿಷಯಗಳಿವೆ ಅನ್ಸುತ್ತೆ.
ಹೌದು, ಅಂಗನವಾಡಿಗಳ ಬಗ್ಗೆ ಹೇಳಿದ್ದಾರೆ. ಅಂಗನವಾಡಿ ಮೂಲಕ ಮಕ್ಕಳಿಗೆ, ಗರ್ಭಿಣಿಯರಿಗೆ ಪೌಷ್ಟಿಕ ಆಹಾರ ಕೊಡೋದು, ಆಮೇಲೆ ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಆ, ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಇದೆಯಲ್ಲ, ಅದ್ರ ಬಗ್ಗೆನೂ ಉಲ್ಲೇಖ ಇದೆ.
ಓಕೆ, ಇವೆಲ್ಲ ಆಯಿತು. ಇನ್ನು ಮೂಲ ಸೌಕರ್ಯಗಳು ಅಂದ್ರೆ ಕರೆಂಟು, ರೋಡು.
ಹ್ಮ್ ಅದ್ರ ಬಗ್ಗೆನೂ ಇದೆ. ವಿದ್ಯುತ್ ಸಂಪರ್ಕಕ್ಕೆ ಉದಾಹರಣೆಗೆ ದೀಪಾ ಯೋಜನೆ ಅಂತ ಒಂದಿದೆ. ಆಮೇಲೆ ಹಳ್ಳಿಗಳಿಗೆ ಒಳ್ಳೆ ರಸ್ತೆಗಳನ್ನು ಮಾಡಕ್ಕೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ. ಇದು ಬಹಳ ಮುಖ್ಯ ನೋಡಿ. ಒಳ್ಳೆ ರಸ್ತೆ ಇದ್ರೇನೆ ರೈತರು ಬೆಳೆದಿದ್ದನ್ನ ಪೇಟೆಗೆ ತರೋಕಾಗೋದು, ಮಕ್ಕಳು ಶಾಲೆಗೆ ಹೋಗೋಕೆ ಸುಲಭ ಆಗೋದು.
ನಿಜ ನಿಜ, ಸಂಪರ್ಕವೇ ಅಭಿವೃದ್ಧಿಯ ಮೂಲ ಅಲ್ವಾ?
ಸರಿ, ಇವೆಲ್ಲದರ ಜೊತೆಗೆ ಆರೋಗ್ಯದ ವಿಚಾರದಲ್ಲಿ ಏನ್ ಸಿಗುತ್ತೆ ಪಂಚಾಯಿತಿ ಮೂಲಕ?
ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಅಂದ್ರೆ ಪಿಎಚ್ಸಿಗಳು, ಅಲ್ಲಿ ಉಚಿತವಾಗಿ ಲಸಿಕೆಗಳನ್ನು ಕೊಡ್ತಾರೆ. ಮತ್ತೆ ಆಯುಷ್ಮಾನ್ ಭಾರತ್ ಯೋಜನೆ ಬಗ್ಗೆನೂ ಮಾಹಿತಿ ಇದೆ. ಗೊತ್ತಲ್ಲ ಯೋಜನೆ?
ಆ ಗೊತ್ತು. ಐದು ಲಕ್ಷ ರೂಪಾಯಿವರೆಗೆ ಉಚಿತ ಚಿಕಿತ್ಸೆ ಸಿಗುತ್ತಲ್ಲ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ?
ಹೌದು, ಅದೇ. ಅದು ಬಹಳ ದೊಡ್ಡ ಸಹಾಯ ಆಗ್ತಿದೆ ಅಂತಾರೆ. ಗ್ರಾಮೀಣ ಆರೋಗ್ಯ ವ್ಯವಸ್ಥೆಗೆ ಇದೊಂದು ದೊಡ್ಡ ಬಲ ತುಂಬೋ ಪ್ರಯತ್ನ.
ಹ್ಮ್ ಸರಿ, ಇಷ್ಟೆಲ್ಲ ಸೌಲಭ್ಯಗಳು ಇವೆ ಅಂತ ಗೊತ್ತಾಯ್ತು. ಆದ್ರೆ ಇದೆಲ್ಲ ಪಡ್ಕೊಳ್ಳೋದು ಹೇಗೆ? ಅಂದ್ರೆ ಪ್ರೊಸೀಜರ್ ಏನು?
ಸಾಮಾನ್ಯವಾಗಿ ಪಂಚಾಯ್ತಿ ಆಫೀಸ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಜೊತೆಗೆ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಈ ತರದ ಕೆಲವು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಆಮೇಲೆ ಒಂದು ಮುಖ್ಯವಾದ ವಿಷಯ ಅಂದ್ರೆ ಗ್ರಾಮ ಸಭೆ ಇದೆಯಲ್ಲ, ಅದರ ಅನುಮೋದನೆ ಬೇಕು ಅಂತ ಈ ಮಾಹಿತಿಯಲ್ಲಿದೆ.
ಗ್ರಾಮಸಭೆ, ಅದರ ಪಾತ್ರ ಏನು ಇಲ್ಲಿ? ಅದು ಯಾಕಷ್ಟು ಮುಖ್ಯ?
ನೋಡಿ, ಗ್ರಾಮಸಭೆ ಅಂದ್ರೆ ಆ ಹಳ್ಳಿಯ ಎಲ್ಲಾ ವಯಸ್ಕ ಮತದಾರರು ಸೇರಿ ಮಾತಾಡೋ ಒಂದು ಜಾಗ. ಯಾರು ನಿಜವಾಗ್ಲೂ ಅರ್ಹರು, ಯಾರಿಗೆ ಈ ಸಹಾಯ ಬೇಕು ಅಂತ ಗುರ್ತಿಸೋಕೆ, ಯೋಜನೆಗಳು ಸರಿಯಾಗಿ ನಡೀತಿದ್ಯಾ ಇಲ್ವಾ ಅಂತ ನೋಡೋಕೆ ಗ್ರಾಮಸಭೆ ಬಹಳ ಮುಖ್ಯ. ಇದರಿಂದ ಪಾರದರ್ಶಕತೆ ಬರುತ್ತೆ ಮತ್ತೆ ಜನರೇ ಇದರಲ್ಲಿ ಭಾಗವಹಿಸಿದ ಹಾಗೆ ಆಗುತ್ತೆ.
ಅಂದ್ರೆ ಜನರೇ ನಿರ್ಧಾರ ಮಾಡೋಕೊಂದು ಅವಕಾಶ ಇದ್ದ ಹಾಗೆ.
ಸರಿ, ಅರ್ಥ ಆಯ್ತು.
ಹೌದು, ಆದರೆ ಈ ಪ್ರಕ್ರಿಯೆಗಳೆಲ್ಲ ಎಷ್ಟು ಸರಳವಾಗಿದೆ ಅನ್ನೋದ್ರ ಬಗ್ಗೆ ಬೇರೆ ಬೇರೆ ಅಭಿಪ್ರಾಯಗಳು ಇರಬಹುದು, ಅದು ಬೇರೆ ವಿಷಯ. ಹ್ಮ್ ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದರೆ ಪಂಚಾಯಿತಿಗಳು ನಿಜಕ್ಕೂ ಸರ್ಕಾರದ ಯೋಜನೆಗಳನ್ನ ಹಳ್ಳಿಯ ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸೋಕೆ ಇರೋ ಒಂದು ಪ್ರಮುಖ ವ್ಯವಸ್ಥೆ ಅನ್ನೋದು ಸ್ಪಷ್ಟ. ನಾವೀಗ ಚರ್ಚೆ ಮಾಡ್ದಾಗೆ ತಮ್ಮ ಹಕ್ಕುಗಳು ಏನು, ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅಂತ ಜನರಿಗೆ ಗೊತ್ತಿದ್ರೆ ಅದನ್ನ ಸರಿಯಾಗಿ ಬಳಸ್ಕೊಳ್ಳೋದು ತುಂಬಾನೇ ಅಗತ್ಯ.
ನಿಜ, ನೀವ್ ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಕೊನೆಯದಾಗಿ ಒಂದು ಯೋಚನೆ ಬರ್ತಿದೆ ಮನಸ್ಸಿಗೆ. ಈಗ ನೋಡಿ, ಇಷ್ಟೆಲ್ಲ ಯೋಜನೆಗಳು, ಸೌಲಭ್ಯಗಳು ಇವೆ, ಕಾನೂನು, ನಿಯಮ ಎಲ್ಲ ಇದೆ. ಆದ್ರೂ ಕೆಲವೊಮ್ಮೆ ಅರ್ಹರಾದ ಎಲ್ಲರಿಗೂ ಇದರ ಪೂರ್ತಿ ಮಾಹಿತಿ ಇರೋಲ್ಲ ಅಥವಾ ಇದನ್ ಪಡ್ಕೊಳ್ಳೋಕೇನೋ ಅಡೆತಡೆಗಳಿರುತ್ತೆ.
ಹೌದು, ಅದು ನಿಜ.
ಸೊ ಇದನ್ನ, ಅಂದ್ರೆ ಈ ಮಾಹಿತಿಯನ್ನ ಪ್ರತಿಯೊಬ್ಬರಿಗೂ ತಲುಪಿಸಿ ಅವ್ರಿಗೆ ಈ ಸೌಲಭ್ಯಗಳು ಸುಲಭವಾಗಿ ಯಾವುದೇ ಕಷ್ಟ ಇಲ್ಲದೆ ಸಿಗೋ ಹಾಗೆ ಮಾಡೋಕೆ ಇನ್ನೇನ್ ಮಾಡ್ಬೋದು ನಾವು? ಬಹುಶಃ ಟೆಕ್ನಾಲಜಿ ಏನಾದ್ರೂ ಸಹಾಯ ಮಾಡಬಹುದಾ ಅಥವಾ ಸ್ಥಳೀಯ ಮಟ್ಟದಲ್ಲಿ ಇನ್ನಷ್ಟು ಜಾಗೃತಿ ಕಾರ್ಯಕ್ರಮಗಳು ಬೇಕಾ? ಇದೊಂದು ಯೋಚನಿಸ್ಬೇಕಾದ ವಿಷಯ ಅಲ್ವಾ?
ಖಂಡಿತ, ಇದು ಮುಂದಿನ ಚಿಂತನೆಗೆ ಒಂದು ಒಳ್ಳೆಯ ಪ್ರಶ್ನೆ.